ಶೋಭಾ ಎಂ ಸಮಾಜ ಸೇವಕರು ಶೋಭಾ ಅವರ ಕುರಿತಾದ ಸ್ಪೆಷಲ್ ವಿಟಿ ಇದೆ, ವಿಟಿ ಪ್ಲೀಸ್.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಅಂಜನಾ ನಗರದವರು ಶೋಭಾ ಎಂ. ಮುನಿಗಂಗಪ್ಪ ಮತ್ತು ವೇದಾವತಿ ದಂಪತಿಯ ಮಗಳು. ವಿದ್ಯಾಭ್ಯಾಸ ಪಿಯು ಅಷ್ಟೇ. ಆದರೆ ಶೋಭಾ ಸಾವಿರಾರು ಅಶಕ್ತ ಹೆಣ್ಣು ಮಕ್ಕಳಿಗೆ ದಾರಿದೀಪವಾಗಿದ್ದಾರೆ. ಇಪ್ಪತ್ತೈದನೇ ವಯಸ್ಸಿಗೆ ಸಮಾಜ ಸೇವೆಗೆ ಧುಮುಕಿದ ಶೋಭಾ ಹಳ್ಳಿಗಳಲ್ಲಿನ ಅಂಗನವಾಡಿ ಶಾಲೆಗಳಿಗೆ ಫ್ಯಾನ್, ನೋಟ್ ಪುಸ್ತಕ, ಸ್ಮಾರ್ಟ್ ಕಂಪ್ಯೂಟರ್ ಕೊಡಿಸಿದ್ದಾರೆ. ಕೇಂದ್ರ ಸರ್ಕಾರದ ಜನ್ ಧನ್ ಯೋಜನೆಯನ್ನ ಮನೆ ಮನೆಗೂ ಮುಟ್ಟಿಸಿದ ಶೋಭಾ ಹತ್ತು ಸಾವಿರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಪಾಲಿಗೆ ಬ್ಯಾಂಕ್ ಗೈಡ್ ಆದವರು. ರಕ್ತದಾನ, ಆರೋಗ್ಯ ತಪಾಸಣೆ ಶಿಬಿರ, ಹೀಗೆ ತಾವು ಮಾಡಬೇಕು ಎನಿಸಿದ ಸೇವೆಯನ್ನ ಮಾಡಿಯೇ ಮಾಡುವವರು ಶೋಭಾ. ಶೋಭಾ ಎಂ ಅವರಿಗೆ Bhim Ratna Award ಕೊಡುತ್ತಿರುವುದಕ್ಕೆ Guarantee News ಹೆಮ್ಮೆ ಪಡುತ್ತದೆ.
Congratulations, madam.
ತುಂಬ ಖುಷಿ ಆಯ್ತಿದೆ. ಗ್ಯಾರಂಟಿ ಟಿವಿಯಿಂದ ನನಗೆ ಈ ಅವಾರ್ಡ್ ಬಂದಿದ್ದಕ್ಕೆ ತುಂಬ ಖುಷಿ ಆಯ್ತಿದೆ. ಜವಾಬ್ದಾರಿಗಳು ಇನ್ನು ಮುಂದೆ ಹೆಚ್ಚಾಗುತ್ತೆ ಮೇಡಮ್.